ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಶಂಖ ಊದ್ತಾ ಇರೋದನ್ನು ನೋಡಿ ಬಾಲ ಬಂದು ಇದ್ದಕ್ಕಿದ್ದ ಹಾಗೆ ಯಾಕೋ ಶಂಖ ಊದ್ತಿದ್ಯಾ ಅಂತಾನೆ. ಅದು ಅರ್ಜೆಂಟಾಗಿ ದೇವ್ರ ಪೂಜೆ ಮಾಡಬೇಕಾಗಿತ್ತು ಅಂತಾರೆ ಮನೋಹರ್. ಪೂಜೆನಾ? ಅದು ಆವಾಗಲೇ ಆಯ್ತಲ್ಲ ಅಂತಾರೆ ಲಲಿತಾ. ಇದು ಮಧ್ಯಾಹ್ನದ ಪೂಜೆ, ಮದುವೆ ಆದ ಮನೆಯಲ್ಲಿ ಮಾಡಬೇಕಾಗಿರೋ ಪೂಜೆ ಅಂತ ಕೈನ ರೂಮ್ ಕಡೆ ತೋರಿಸ್ತಾರೆ ಮನೋಹರ್. ಆಗ ಲಲಿತಾ ಅವರು ದೊಡ್ಡವರು ಹೇಳ್ತಿದ್ದಾರೆ ಅಂದರೆ ಜೋರಾಗಿ ಮಾಡ್ರೋ ಪೂಜೆನಾ ಅಂತಾರೆ. ಜೋರಾಗಿ ಶಂಖ ಊದ್ತಾನೆ ಜೀವ. ಆಗ ಜೀವ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಏನು ಅಶ್ವತ್ಥಾಮ ಹತಕುಂಜರನ ಅಂತ ಸರ್ ಏನು ಹೇಳ್ತಿದ್ದೀರಾ ಅಂತ ಜೀವ ಅಂದಾಗ, ಕುರುಕ್ಷೇತ್ರದ ಯುದ್ಧದಲ್ಲಿ ದ್ರೋಣಾಚಾರ್ಯನ ಸೋಲ್ಸೋಕ್ಕೆ ಯಾರಿಂದನೂ ಸಾಧ್ಯ ಆಗಲಿಲ್ಲ. ಏನು ಮಾಡಿದರೆ ಅವರು ಯುದ್ಧ ನಿಲ್ಲಿಸ್ತಾರೆ ಅಂತ ಯೋಚನೆ ಮಾಡ್ತಿದ್ದಾಗ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಒಂದು ಉಪಾಯನ ಕೊಡ್ತಾನೆ. ದ್ರೋಣಾಚಾರ್ಯರಿಗೆ ತಮ್ಮ ಮಗ ಅಶ್ವತ್ಥಾಮ ಅಂದರೆ ತುಂಬ ಪ್ರೀತಿ. ಯುದ್ಧದಲ್ಲಿ ಅಶ್ವತ್ಥಾಮ ಸತ್ತೋದ ಅಂತ ನೀವು ಹೇಳಿ, ತಕ್ಷಣ ದ್ರೋಣಾಚಾರ್ಯರು ಯುದ್ಧವನ್ನು ನಿಲ್ಲಿಸ್ಬಿಡ್ತಾರೆ ಅಂತ ಮನೋಹರ್ ಹೇಳುವಾಗ, ಸರ್ ಈ ಕಥೆನ ನನಗೆ ಯಾಕೆ ಹೇಳ್ತಿದ್ದೀರಾ ಸರ್ ಅಂತಾನೆ ಜೀವ. ಈ ವಿಷಯನ ದ್ರೋಣಾಚಾರ್ಯ ನಂಬ್ತಾರೆ ಅಂದ. ಆದರೆ ಧರ್ಮರಾಜರು ಅದಕ್ಕೆ ಒಪ್ಪಲಿಲ್ಲ. ನಾನು ಸತ್ರು ಸುಳ್ಳು ಹೇಳಲ್ಲ ಅಂತ ಹಠ ಹಿಡಿತಾನೆ. ನೀನೇನು ಸುಳ್ಳು ಹೇಳಬೇಡಪ್ಪ, ಇಲ್ಲೊಂದು ಕುಂಜರ ಅಂದರೆ ಆನೆ ಸತ್ತೋಯ್ತು, ಅನ್ ಅದರ ಹೆಸರು ಅಶ್ವತ್ಥಾಮ ಅಂತ. ನೀನು ಹೋಗಿ ಅಶ್ವತ್ಥಾಮ ಹತ ಕುಂಜರ ಅಂತ ಸತ್ಯನೇ ಹೇಳು, ಪರವಾಗಿಲ್ಲ ಅಂತ ಹೇಳ್ತಾನೆ ಕೃಷ್ಣ. ಆಗ ಧರ್ಮರಾಯ ಧೈರ್ಯವಾಗಿ ಹೋಗಿ ದ್ರೋಣಾಚಾರ್ಯರ ಮುಂದೆ ನಿಲ್ತಾನೆ. ಅಶ್ವತ್ಥಾಮ ಹತ ಅಂದು ಮುಂದೆ ಕುಂಜರ ಅನ್ಬೇಕು ಅನ್ನುವಷ್ಟರಲ್ಲಿ ಶ್ರೀಕೃಷ್ಣ ತನ್ನ ಪಾಂಚಜನ್ಯ ಶಂಖನ ಜೋರಾಗಿ ಊದ್ಬಿಡ್ತಾನೆ. ಆ ಸದ್ದಿಗೆ ಕುಂಜರ ಅನ್ನೋ ಪದ ದ್ರೋಣಾಚಾರ್ಯರಿಗೆ ಕೇಳಿಸೋದೇ ಇಲ್ಲ. ಧರ್ಮರಾಯ ಸುಳ್ಳು ಹೇಳಿಲ್ಲ, ದ್ರೋಣಾಚಾರ್ಯರು ಸೋತರು. ನಾವು ಮಾಡಬೇಕಾಗಿರೋದು ಅದನ್ನೇ, ಸುಳ್ಳನ್ನು ಹೇಳೋದಲ್ಲ, ಸತ್ಯನ ತಡೆಯೋದು ಅಂತಾರೆ ಮನೋಹರ್. ಈಚೆ ಜೀವ ಶಂಖನ ಊದ್ತಿರ್ತಾನೆ. ಎಲ್ಲರೂ ಹರೇ ರಾಮ ಹರೇ ಕೃಷ್ಣ ಅಂತ ಭಜನೆಯನ್ನು ಮಾಡ್ತಾರೆ. ಬಾಲದೇವರಿಗೆ ಆರತಿ ಮಾಡ್ತಾನೆ. ಈಚೆ ವಜ್ರೇಶ್ವರಿ, ಛೇ ಏನು ಜನ ಇವರು, ಸೈಲೆನ್ಸ್ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲದೆ ಇರೋ ಥರ ಇದ್ದಾರೆ ಅಂತಾರೆ. ಭಜನೆನ ಜೋರಾಗಿ ಕೂಗ್ತಾ ಹೇಳ್ತಾರೆ ಲಲಿತಾ. ಇದನ್ನು ಬಿಡು, ನೀನು ಹೇಳು ರಚನಾ, ತಾಳಿ ಹೇಗೆ ಬಂತು, ಜೀವ ಕಡ್ನ, ಎಲ್ಲಿ ಕಡ್ದ, ಹೇಗೆ ಕಡ್ದ ಅಂತಾರೆ ವಜ್ರೇಶ್ವರಿ. ಅಮ್ಮ ಅಂತಾಳೆ ರಚನಾ. ಆಣೆ ಮಾಡಿಸ್ಕೊಂಡಿದ್ದೀನಿ, ಹೇಳಲೇಬೇಕು ಹೇಳು ಅಂತಾರೆ ವಜ್ರೇಶ್ವರಿ. ಅಮ್ಮ ತಾಳಿನ ಜೀವ ಅಂತ ರಚನಾ ಹೇಳುವಾಗ ರೂಮ್ ಒಳಗಡೆ ಮಕ್ಕಳು ಬಾಲ ಎಲ್ಲರೂ ಬರ್ತಾರೆ. ಬಾಲ ಆರತಿ ಮಾಡ್ತಾನೆ, ಉಳಿದವರು ಭಜನೆ ಹೇಳ್ತಾರೆ. ಜೀವ ಶಂಖ ಊದ್ತಾನೆ. ವಜ್ರೇಶ್ವರಿ ಕಿವಿ ಮುಚ್ಕೋತಾಳೆ. ಆಗ ಜೀವ, ರಚನಾ ಅವರೇ ಪೂಜೆ ಮಾಡಬೇಕು ಬನ್ನಿ ಅಂತಾನೆ. ಅವಳು ಬರ್ತಾಳೆ. ನೀವು ಹೋಗಿ ಅಂತಾರೆ ವಜ್ರೇಶ್ವರಿ. ಅದೆಲ್ಲ ಆಗಲ್ಲ, ಮದುವೆ ಆದಮೇಲೆ ಗಂಡ ಹೆಂಡತಿ ಜೊತೆಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ ಅಂತಾನೆ ಜೀವ. ಯಾರು ಅಂತಾಳೆ ವಜ್ರೇಶ್ವರಿ. ದೊಡ್ಡವರು, ನೀವು ಬನ್ನಿ ಅಂತಾನೆ ಜೀವ. ಒಂದು ಮುಖ್ಯವಾದ ವಿಷಯ ಮಾತಾಡ್ತಿದ್ವಿ, ನೀವು ಹೊರಡಿ, ಎರಡು ನಿಮಿಷದಲ್ಲಿ ಬರ್ತೀನಿ ಅಂತಾಳೆ ರಚನಾ. ಆಗಲ್ಲ, ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಬನ್ನಿ ಅಂತಾನೆ ಜೀವ. ಬಾ ಅಮ್ಮ, ಬನ್ನಿ ರಚ್ಚು ಅಂತ ಮಕ್ಕಳು ರಚನಾ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾರೆ. ಆಗ ಮನೋಹರ್ ವಜ್ರೇಶ್ವರಿ ಹತ್ರ, ರಚನಾ ಜೀವ ಪರ್ಫೆಕ್ಟ್ ಜೋಡಿ, ಆ ದೇವರೇ ಒಂದು ಮಾಡಿಸಿರೋ ಜೋಡಿ, ನಿಮಗೆ ಹೇಳಿ ಮಾಡಿಸಿದ ಅಳಿಯ ಅತ್ತಿಗೆ ಅಂತ ನಗ್ತಾರೆ ಮನೋಹರ್. ಈಚೆ ದೇವರಾಜ್ ಮಾಲತಿ ಹತ್ರ ಏನು ಹೇಳ್ತಿದ್ಯಾ ನೀನು, ಅಶ್ವಿನ್ನ ಫಾರಿನ್ಗೆ ಕಳಿಸ್ಬೇಕಾ ಅಂತಾರೆ. ಹೌದು ರೀ, ಇಲ್ಲೇ ಇದ್ದರೆ ಆ ರಚನಾ ಫೀಲಿಂಗ್ಸಲ್ಲಿ ಹುಚ್ಚ ಆಗಿಬಿಡ್ತಾನೆ ಅವನು. ಹೊಸ ಜಾಗ, ಹೊಸ ಜನ, ಹೊಸ ಪರಿಚಯನ ನೋಡಿದಾಗ ಅವನ ಮನಸ್ಸು ಆರುತ್ತೆ, ಜೀವನದ ಮೇಲೆ ಹೊಸ ಉತ್ಸಾಹ ಬರುತ್ತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಆ ರಚನಾ ಗುಂಗಿಂದ ಹೊರಗೆ ಬರ್ತಾನೆ ಅಂತಾಳೆ ಮಾಲತಿ. ಅದೇನೋ ಸರಿನೇ, ಇರೋ ಒಬ್ಬ ಮಗನ ಕಣ್ಣು ಕಾಣದೇ ಇರುವಂತಹ ದೇಶಕ್ಕೆ ಹೇಗೆ ಕಳ್ಸೋಕ್ಕಾಗುತ್ತೆ ಅಂತಾರೆ ದೇವರಾಜ್. ಸ್ವಲ್ಪ ದಿನ ಕಷ್ಟ ಆಗುತ್ತೆ ರೀ, ನಮ್ಮ ಮಗನ ನಾವು ಉಳಿಸ್ಕೋಬೇಕು ಅಂದರೆ ದುಃಖ ನುಂಗದೆ ಬೇರೆ ದಾರಿನೇ ಇಲ್ಲ ನಮಗೆ, ಆದಷ್ಟು ಬೇಗ ನಾವು ಅವನ್ನ ಫಾರಿನಿಗೆ ಕಳಿಸ್ಬೇಕು ಅಂತಾಳೆ ಮಾಲತಿ. ಆಗ ಅಶ್ವಿನ್ ಬಂದು ಅಮ್ಮನ ಕುತ್ತಿಗೆಗೆ ಚಾಕುನ ಹಿಡಿತಾನೆ. ಏ ಅಶ್ವಿನ್, ತೆಗಿಯೋ ಚಾಕುನ ಅಂತಾರೆ ದೇವರಾಜ್. ಲೋ ಮಗನೇ ಬೇಡ ಕಣೋ, ಬೇಡವೋ ಅಂತಾಳೆ ಮಾಲತಿ. ರಚನನ ನನ್ನಿಂದ ದೂ ಏನಾದರೂ ದೂರ ಮಾಡೋಕೆ ನೋಡಿದರೆ ಇದನ್ನು ಕಸಕ್ಕಂತ ಗಂಟ್ಲಿಗೆ ಇಳಿಸ್ಬಿಡ್ತೀನಿ ಅಂತಾನೆ ಅಶ್ವಿನ್. ಏ ಅಶ್ವಿನ್, ತೆಗಿಯೋ ಚಾಕುನ ಅಂತಾರೆ ದೇವರಾಜ್. ರಚನಾ ಹುಟ್ಟಿರೋದು ನನಗೋಸ್ಕರ, ನಾನು ಹುಟ್ಟಿರೋದು ರಚನಾಗೋಸ್ಕರ. ನಾನು ಬದುಕಿದ್ರು ಅವಳ ಜೊತೆಗೆ, ಸತ್ರು ಅವಳ ಜೊತೆಗೆ, ಮಧ್ಯೆ ನೀವು ಬಂದರು ಇವ್ರು ಬಂದರು ಆ ಜೀವ ಬಂದರು ಕುಯ್ದು ಬಿಡ್ತೀನಿ ಅಂತ ಹೋಗ್ತಾನೆ ಅಶ್ವಿನ್. ಮಾಲತಿ, ನೀನು ಹೇಳೋದೇ ಕರೆಕ್ಟ್ ಇದೆ, ಅಶ್ವಿನ್ನ ಹೇಗಾದರೂ ಮಾಡಿ ಫಾರಿನ್ಗೆ ಕಳಿಸ್ಬೇಕು, ಇಲ್ಲದೇ ಇದ್ದರೆ ಅದೆಷ್ಟು ಜನರ ಪ್ರಾಣ ಹೋಗುತ್ತೋ ಗೊತ್ತಿಲ್ಲ ಅಂತಾರೆ ದೇವರಾಜ್. ಈಚೆ ಜನಾರ್ದನ್ ಕಾರಲ್ಲಿ ಕೂತ್ಕೊಂಡು ಕಾದು ಕಾದು ಸಾಕಾಗಿ ಹೋಗ್ತಿದೆ, ಮನೆ ಒಳಗಡೆ ಸೇರಿಕೊಂಡು ಈ ಹೆಂಗಸು ಏನು ಮಾಡ್ತಿದ್ಯೋ ಅಂತಾರೆ. ಆಗ ಬಾಲ ಕಾರ್ ಹತ್ರ ಬಂದು ಗ್ಲಾಸನ್ನು ಬಡಿತಾನೆ. ಬಾಲನ ನೋಡಿ ಜನಾರ್ದನ್ ಗ್ಲಾಸನ್ನು ಇಳಿಸ್ತಾರೆ. ನೀನೇನಿಲ್ಲಿ ನಮ್ಮ ಮನೇಲಿ ತಂಗಳನ್ನ ಏನೂ ಮಿಕ್ಕಿಲ್ಲ, ಮುಂದಕ್ಕೆ ಹೋಗು, ಕೋರ್ಟಲ್ಲಿ ಕೊಡೋ ಕ್ವಾಟ್ಲೆ ಸಾಲಲ್ಲ ಅಂತ ಮನೆ ಹತ್ರಕ್ಕೂ ಬಂದುಬಿಟ್ಯಾ ನೀನು ಅಂತಾನೆ ಬಾಲ. ಆಗ ಜನಾರ್ದನ್ ನಗ್ತಾ, ನಾನು ಕ್ವಾಟ್ಲೆ ಕೊಡೋಕೆ ಶುರು ಮಾಡಿದರೆ ಮಾತಾಡೋದೇ ಇಲ್ಲ, ನಿಲ್ಲೋಕ್ಕೂ ನಿನಗೆ ಶಕ್ತಿ ಇರೋದಿಲ್ಲ. ಯಾವ ಮದುವೆ ಹೆಸರು ಹೇಳಿ ಜೀವಾನು ರಚನಾನು ಕೇಸಲ್ಲಿ ಗೆದ್ದರು ಅದೇ ಮದುವೆ ಸುಳ್ಳು ಅಂತ ಇನ್ನು ಸ್ವಲ್ಪ ಹೊತ್ತಲ್ಲೇ ಪ್ರೂವ್ ಮಾಡ್ತೀನಿ ನೋಡು ಅಂತಾರೆ ಜನಾರ್ದನ್. ಮೊದಲು ಹೋಗಿ ಯಾವುದಾದ್ರೂ ಮಾನಸಿಕ ಆಸ್ಪತ್ರೆಗೆ ಸೇರ್ಕೋ, ಇಲ್ಲ ಅಂತಂದರೆ ಕೇಸು ಕೇಸು ಅಂತ ಬಟ್ಟೆ ಎಲ್ಲ ಹರ್ಕೊಂಡು ಹುಚ್ಚಿನ ಥರ ಬೀದಿ ಬೀದಿ ಅಲಿಬೇಕಾಗುತ್ತೆ ಅಂತ ಬಾಲ ಹೋಗ್ತಾನೆ. ಈಚೆ ರಕ್ಷಿತ್ ಕೃಷ್ಣ ಕೃಷ್ಣ ಒಂದು ಆಟ ಆಡೋಣ ಅಂತಾನೆ. ಏನು ಅಂತಾಳೆ ಕೃಷ್ಣ. ಇಂಗ್ಲೀಷಲ್ಲಿರೋ ಆ ಆಟದ ಹೆಸರನ್ನು ಕನ್ನಡದಲ್ಲಿ ಹೇಳಬೇಕು ಅಂತಾನೆ ರಕ್ಷಿತ್. ಹಾಗಿದ್ರೆ ಫಸ್ಟ್ ಕ್ವಶನ್ನ ನಾನು ಕೇಳ್ತೀನಿ ಅಂತಾಳೆ ಕೃಷ್ಣ. ಕೇಳು ಅಂತಾನೆ ರಕ್ಷಿತ್. ರ್ಯಾಸ್ಲಿಂಗ್ ಅಂತ ಕೃಷ್ಣ ಅಂದಾಗ ಕುಸ್ತಿ ಅಂತಾನೆ ರಕ್ಷಿತ್. ಕರೆಕ್ಟ್ ಅಂತಾಳೆ ಕೃಷ್ಣ. ಈಗ ನಾನು ಕೇಳ್ತೀನಿ, ಸ್ನೇಕ್ ಆ್ಯಂಡ್ ಲ್ಯಾಡರ್ ಅಂತಾನೆ ರಕ್ಷಿತ್. ಸ್ನೇಕ್ ಅಂದರೆ ಹಾವು, ಲ್ಯಾಡರ್ ಅಂದರೆ ಕನ್ನಡದಲ್ಲಿ ಏನು ಅಂತ ಕೃಷ್ಣ ಹೇಳುವಾಗ ಮನೋಹರ್ ಬಂದು ಏಣಿ ಅಂತಾರೆ. ಹಾಂ ಏಣಿ ಆಟ ಅಂತಾಳೆ ಕೃಷ್ಣ. ಅವರನ್ನು ನೋಡಿ ಅವತ್ತು ನೀವು ನನ್ನ ಬುಟ್ಟಿಯಿಂದ ಸೇವ್ ಮಾಡಿದ್ರಿ ತಾನೇ, ಅದಕ್ಕೂ ಮುಂಚೆ ನಿಮ್ಮನ್ನು ಶೂಟಿಂಗಲ್ಲಿ ನೋಡಿದ್ದೆ, ನೀವು ಅಮ್ಮಂಗೆ ಏನಾಗಬೇಕು ಅಂತಾಳೆ ಕೃಷ್ಣ. ಚಿಕ್ಕಪ್ಪ ಅಂತಾರೆ ಮನೋಹರ್. ನನಗೇನಾಗ್ತೀರಾ ಅಂತಾಳೆ ಕೃಷ್ಣ. ತಾತ ಅಂತಾರೆ ಮನೋಹರ್. ತಾತ ಅಂತಲೇ ಕರಿ ಅಂತಲೂ ಹೇಳ್ತಾರೆ. ಆಗ ಕೃಷ್ಣ ಭಯ ಪಡ್ತಾಳೆ. ಯಾಕೋ ಕೃಷ್ಣ ಹೆದರ್ಕೋತಿದ್ಯಾ ಅಂತಾರೆ ಮನೋಹರ್. ನನಗೆ ಒಬ್ಬರು ತಾತ ಇದ್ದಾರೆ, ಅವ್ರು ಬ್ಯಾಡ್ ತಾತ, ಅವರನ್ನು ನೋಡಿದ್ರೇ ಭಯ ಆಗುತ್ತೆ ಅಂತಾಳೆ ಕೃಷ್ಣ. ನಾನು ಹಾಗಲ್ಲಪ್ಪ, ಒಳ್ಳೆ ತಾತ, ನೀನು ನನ್ನ ಜೊತೆ ಜಾಲಿಯಾಗಿ ಮಾತಾಡ್ಬೋದು, ಆಟ ಆಡ್ಬೋದು, ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿನ್ಬೋದು, ಬೈಕಲ್ಲಿ ಒಂದು ರೌಂಡ್ ಹೊಡಿಬೋದು, ಹಾಂ ಸ್ಟೋರಿ ಹೇಳೋಕ್ಕೂ ಬರುತ್ತೆ ನನಗೆ, ಅವನ ತರಹ ಈ ತಾತನ ಒಬ್ಬ ಫ್ರೆಂಡ್ ಅಂದ್ಕೋ ಅಂತಾರೆ ಮನೋಹರ್. ಆಗ ರಚನಾ ಬಂದು ನೋಡ್ತಿರ್ತಾಳೆ. ಹೌದಾ ತಾತ ಅಂತಾಳೆ ಕೃಷ್ಣ. ಮೊಮ್ಮಗಳೇ ಅಂತಾರೆ ಮನೋಹರ್. ತಾತ ಅಂತ ಕೃಷ್ಣ ಅವರನ್ನು ತಪ್ಕೋತಾಳೆ. ರಚನಾ ಖುಷಿಯಿಂದ ನಗ್ತಾಳೆ. ಈಚೆ ನಿಧಿ ರೂಮಲ್ಲಿ ಪುಸ್ತಕದ ಮೇಲೆ ತಲೆ ಇಟ್ಟು ಮಲಗ್ತಾಳೆ. ಆಗ ತೇಜ ಬಂದು ಅವಳ ತಲೆ ಮೇಲೆ ಕೈ ಇಡ್ತಾರೆ. ಡ್ಯಾಡ್ ಅಂತ ಅವರನ್ನು ತಪ್ಕೋತಾಳೆ ನಿಧಿ. ಏನಾಯ್ತಮ್ಮ, ಯಾಕೆ ಇಷ್ಟೊಂದು ಡಿಸ್ಟರ್ಬ್ ಆಗಿದೆಯಾ ಅಂತಾರೆ ತೇಜ. ಪ್ರಪಂಚ ಯಾಕಿಷ್ಟು ಕಾಂಪ್ಲಿಕೇಟೆಡ್ ಆಗಿದೆ ಡ್ಯಾಡ್? ಸಿಂಪಲ್ ವಿಷಯಗಳನ್ನು ಮೈಕ್ರೋಸ್ಕೋಪಲ್ಲಿ ನೋಡಿ ಜನ ಯಾಕೆ ಭಯ ಪಟ್ಕೋತಾರೆ? I am talking about Rachana ಅಕ್ಕ. ಸಿನಿ ಫೀಲ್ಡ್ ಬೇಡ, ಮದುವೆ ಆಗಿ ಸಿಂಪಲ್ ಆಗಿರಬೇಕು ಅನ್ನೋದು ರಚನಾ ಅಕ್ಕ ಡ್ರೀಮು. ಅದು ಅವಳಿಗೆ ಸಿಕ್ಕಿದೆ. She is enjoying it. ಅದನ್ನು ನೋಡಿ ಎಲ್ಲರೂ ಖುಷಿ ಪಡೋದನ್ನು ಬಿಟ್ಟು, ಸೆಲೆಬ್ರೇಟ್ ಮಾಡೋದನ್ನು ಬಿಟ್ಟು ಎಲ್ಲರೂ ಯಾಕೆ ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ? ಜೀವ ನಮ್ಮ ಥರ ರಿಚ್ ಅಲ್ಲ ಅಂತನಾ? ದುಡ್ಡೇ ಎಲ್ಲನಾ ಡ್ಯಾಡ್? ಹ್ಯೂಮನ್ ಫೀಲಿಂಗ್ಸ್ಗೆ ಏನೂ ಬೆಲೆ ಇಲ್ವಾ ಅಂತಾಳೆ ನಿಧಿ. ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಅದಕ್ಕೆ ಮುಂಚೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀನು ಅದಕ್ಕೆ ಉತ್ತರ ಹೇಳು. ಓವರ್ ನೈಟಲ್ಲಿ ನಾನೆಲ್ಲ ಕಳ್ಕೊಂಡು ರೋಡಿಗೆ ಬಂದಿದ್ದೀನಿ ಅಂತಿಟ್ಕೋ. ನನ್ನ ಹತ್ರ ಈಗ ಕಾರಿಲ್ಲ, ಬಂಗ್ಲೆ ಇಲ್ಲ, ಕೈಯಲ್ಲಿ ನಯಾ ಪೈಸಾ ಇಲ್ಲ, ಎಲ್ಲದಕ್ಕೂ ಒದ್ದಾಡ್ತಿದ್ದೀನಿ ಅಂದ್ಕೋ. ಆಗ ನಿನಗೆ ಏನು ಅನಿಸುತ್ತೆ? ಹರಿಬಲ್ ಅನಿಸುತ್ತೆ. ನನ್ನ ಡ್ಯಾಡ್ಗೆ ಈ ಥರ ಪರಿಸ್ಥಿತಿ ಬರಬಾರ್ದಿತ್ತು ಅನಿಸುತ್ತೆ ಅಂತಾಳೆ ನಿಧಿ. ಯಾಕೆ ಹಾಗನ್ನಿಸ್ತು ಅಂತಾನೆ ತೇಜ. Because ನಿನ್ನ ಯಾವತ್ತೂ ಆ ಥರ ನೋಡಿಲ್ಲ, ನೋಡೋಕೆ ಇಷ್ಟಪಡಲ್ಲ ಅಂತಾಳೆ ನಿಧಿ. ರಚನಾ ವಿಷಯದಲ್ಲೂ ನಾವೆಲ್ಲ ಅನ್ಕೋತಿರೋದು ಅದನ್ನೇ. ಕೆಲವರಿಗೆ ಚಾಯ್ಸ್ ಅನ್ನೋದು ಇರೋದಿಲ್ಲ ನಿಧಿ. ಅವ್ರು ಹುಟ್ಟಿದಾಗಲೇ ಅವ್ರ ಲೈಫ್ ಹೇಗೆ ಅಂತ ಫಿಕ್ಸ್ ಆಗಿಬಿಟ್ಟಿರತ್ತೆ, ಹಾಗೆ ಬದುಕಬೇಕು. ಟ್ರ್ಯಾಕ್ ಚೇಂಜ್ ಮಾಡೋಕ್ಕೆ ಹೋದರೆ ಸರ್ವ್ಯೂ ಸರ್ವೈವ್ ಆಗೋದಕ್ಕೆ ಆಗಲ್ಲ, ಹಾಗಾಗೋದಕ್ಕೆ ಜನ ಬಿಡೋದೂ ಇಲ್ಲ ಅಂತಾನೆ ತೇಜ. ಜನ ಬಿಡಲ್ಲ ಅಂದರೆ what you mean dad ಅಂತಾಳೆ ನಿಧಿ. ಒಬ್ಬ ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ ಆಗಿದ್ರೇ ವ್ಯಾಲ್ಯೂ. ಈ ವಯಸ್ಸಿಗೆ ನಿನಗೆ ಇದೆಲ್ಲ ಅರ್ಥ ಆಗಲ್ಲ. ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಟು ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡು. ನನ್ನ ಆಸೆನೇ ನಿನ್ನ ಡಾಕ್ಟರ್ ನಿಧಿಯಾಗಿ ನೋಡಬೇಕು ಅನ್ನೋದು. ನನ್ನ ಆಸೆನ ನೆರವೇರಿಸ್ತೀಯಲ್ವಾ ಅಂತಾರೆ ತೇಜ. ಹೌದು ಅಂತ ಅಪ್ಪನ ತಪ್ಕೋತಾಳೆ ನಿಧಿ. ಈಚೆ ವಜ್ರೇಶ್ವರಿ ರೂಮಲ್ಲಿ ಕಾಯ್ತಾ ಇಷ್ಟು ಹೊತ್ತಾದರೂ ಬರಲಿಲ್ಲ ಇವಳು, ಏನಂತೆ ಮಹಾಪೂಜೆ ಮಾಡ್ತಿರೋದು ಇವಳು ಅಂತ ಹೊರಗಡೆ ಬರ್ತಾರೆ. ಬಂದಿರೋ ಹೆಂಗಸರೆಲ್ಲ ಹೋಗ್ತಾರೆ. ಆಗ ವಜ್ರೇಶ್ವರಿ ರಚನಾ ಅಂತ ಕೈ ಹಿಡ್ಕೊಂಡು ಹೋಗುವಾಗ ರಚನಾ ಕೈನ ಜೀವ ಹಿಡ್ಕೊಂಡು, ರಚನಾ ನಿಮ್ಮ ಹತ್ರ ಅರ್ಜೆಂಟಾಗಿ ಮಾತಾಡಬೇಕು ಬನ್ನಿ ಅಂತ ಎಳಿತಾನೆ. ನನಗೂ ನನ್ನ ಮಗಳ ಜೊತೆ ಅರ್ಜೆಂಟಾಗಿ ಮಾತಾಡಬೇಕು, ರಚನಾ ಬಾ ಅಂತ ವಜ್ರೇಶ್ವರಿ ಕೈನ ಎಳಿತಾಳೆ. ನೀವು ಬನ್ನಿರಿ, ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಜೀವ ಎಳಿತಾನೆ. ನಾನು ಮುಖ್ಯವಾದ ವಿಷಯನೇ ಮಾತಾಡಬೇಕು ಬಾ ಅಂತ ವಜ್ರೇಶ್ವರಿ ಹೇಳ್ತಾಳೆ. ನೀವು ಬೇಕಿದ್ದರೆ ಆಮೇಲೆ ಮಾತಾಡ್ಕೊಳ್ಳಿ, ನಾನು ತಕ್ಷಣ ಮಾತಾಡಬೇಕು, ನೀವು ಬನ್ನಿ ಅಂತ ರಚನಾ ಕೈ ಎಳಿತಾನೆ ಜೀವ. ಅದೆಲ್ಲ ಆಗಲ್ಲ, ನಾನು ಫಸ್ಟ್ ಮಾತಾಡಬೇಕು ಬಾ ಅಂತ ವಜ್ರೇಶ್ವರಿ ಹೇಳ್ತಾರೆ. ಹೀಗೆ ಇಬ್ಬರು ಕೈನ ಎಳಿತಾ ಕೊನೆಗೆ ಜೀವ ಜೋರಾಗಿ ಹೇಳ್ತಿರೋದು ಅರ್ಥ ಆಗಲ್ವಾ, ಅರ್ಜೆಂಟಾಗಿ ಮಾತಾಡಬೇಕು ರೀ ಬನ್ನಿರಿ ಅಂತ ರಚನನ ಎಳ್ಕೊಂಡು ಹೋಗ್ತಾರೆ. ವಜ್ರೇಶ್ವರಿ ಶಾಕ್ನಿಂದ ಅವ್ರ ಹಿಂದೆನೇ ಹೋಗುವಾಗ ಲಲಿತಾ ತಡೀತಾರೆ. ಜೀವ ಹೋಗುವಾಗ ಬಾಲ ಬಂದು, ಜೀವ ನಿನಗೊಂದು ವಿಷಯ ಹೇಳಬೇಕು ಅಂತಾನೆ. ಆಮೇಲೆ ಕೇಳ್ತೀನಿ ಬಿಡು ಅಂತ ಡೋರ್ ಓಪನ್ ಮಾಡಿ ಹೊರಗಡೆ ಹೋಗಬೇಕು ಅನ್ನುವಾಗ ಅಲ್ಲಿ ಪ್ರೆಸ್ನವರು ಮೇಡಮ್ ಮೇಡಮ್ ಸರ್ ಸರ್ ಅಂತ ಕೂಗ್ತಾರೆ. ಪುನಃ ಡೋರ್ ಕ್ಲೋಸ್ ಮಾಡಿ ಕಿಚನ್ಗೆ ಬರ್ತಾನೆ. ಅಲ್ಲಿ ಮಕ್ಕಳಿರ್ತಾರೆ. ಇಲ್ಲಿ ಸರಿ ಹೋಗಲ್ಲ ಅಂತ ಅಲ್ಲಿಂದ ಈಚೆ ಬರ್ತಾನೆ ಜೀವ.
ಈಚೆ ಲಲಿತಾ, ನೀವು ಬಂದಾಗಿಂದ ನೋಡ್ತಿದ್ದೀನಿ, ಯಾವುದೋ ಟೆನ್ಷನಲ್ಲಿರೋ ಹಾಗಿದೆ ಅಲ್ವಾ ನೀವು? ನಿಮಗೆ ಹೇಳದೆ ಕೇಳದೆ ಜೀವನೂ ರಚನೂ ಮದುವೆ ಆಗಿಬಿಟ್ರು ಅಂತ ನೀವು ಸಂಕಟ ಪಡ್ತಾ ಇರ್ಬೋದು. ಜೀವ ನಿಮ್ಮ ಲೆವೆಲ್ಗೆ ತಕ್ಕನಾದ ಅಳಿಯ ಅಲ್ಲ ಅಂತ ಬೇಜಾರಾಗ್ತಾ ಇರ್ಬೋದು. ಆದರೆ ಒಂದು ವಿಷಯ ಹೇಳ್ತೀನಿ ಕೇಳಿ, ನಾನು ಮಾಧುರಿಯವರ ಅಮ್ಮ, ಅಂದರೆ ಜೀವ ಮೊದಲನೇ ಹೆಂಡತಿ ತಾಯಿ. ನೋಡಿ, ಜೀವ ತುಂಬಾ ಒಳ್ಳೆ ಹುಡುಗ, ನಿಮ್ಮ ಮಗಳು ರಚನಾನ ತುಂಬ ಚೆನ್ನಾಗಿ ನೋಡ್ಕೋತಾನೆ. ನೀವು ನಿಮ್ಮ ಮಗಳ ಬಗ್ಗೆ ಯಾವ ಯೋಚನೆಯೂ ಇಟ್ಕೊಳ್ಳಬೇಕಾಗಿಲ್ಲ. ಜೀವನದಲ್ಲಿ ಹಣ ಆಸ್ತಿನೇ ಮುಖ್ಯ ಅಂತ ನಾನು ನನ್ನ ಮಗಳ ವಿಷಯದಲ್ಲಿ ನಿಮ್ಮ ಹಾಗೆ ಹಠ ಮಾಡಿದ್ದೆ. ಆದರೆ ಅದು ತಪ್ಪು ಅಂತ ಗೊತ್ತಾಗುವಷ್ಟರಲ್ಲಿ ನನ್ನ ಮಗಳನ್ನೇ ಕಳ್ಕೊಂಡು ಬಿಟ್ಟಿದ್ದೆ. ನೀವು ನನ್ನ ಹಾಗೆ ತಪ್ಪು ಮಾಡಬೇಡಿ, ನಿಮ್ಮ ಮಗಳನ್ನು ಕಳ್ಕೊಬೇಡಿ ಅಂತಾರೆ ಲಲಿತಾ. ಅದಕ್ಕೆ ರೀ ಬಂದಿರೋದು, ಅವಳನ್ನು ಎಳ್ಕೊಂಡು ಹೋಗೋದಕ್ಕೆ, ನಿಮ್ಮ ಹಾಗೆ ಕಳ್ಕೊಬಾರ್ದಲ್ವಾ ಅಂತ ಹೋಗ್ತಾರೆ ವಜ್ರೇಶ್ವರಿ. ಏನು ಹೆಂಗಸು ಇಷ್ಟೊಂದು ಘಾಟಿ ಇದ್ದಾರೆ, ನಿಜಕ್ಕೂ ಇವ್ರು ರಚನಾ ಅಮ್ಮನ ಅಂತಾರೆ ಲಲಿತಾ. ಈಚೆ ಜೀವ ರಚನನ ಕರ್ಕೊಂಡು ಬಾತ್ರೂಮ್ಗೆ ಬರ್ತಾನೆ. ಏನ್ರಿ ಮಾಡ್ತಿದ್ದೀರಾ ಅಂತಾಳೆ ರಚನಾ. ತಲೆ ಚಚ್ಕೋಬೇಕು ಅಂತ ಕರ್ಕೊಂಡು ಬಂದೆ, ಎಷ್ಟು ಆರಾಮಾಗಿದ್ದೆ ನಾನು ನಿಮ್ಮ ಪುಣ್ಯದಿಂದ. ಹೊರಗಡೆ ಹೋದ್ರು ಜನ, ಒಳಗೆ ಬಂದರು ಜನ, ನಿಲ್ಲೋಕ್ಕೂ ಜಾಗ ಇಲ್ಲ, ಕೂರೋಕ್ಕೂ ಜಾಗ ಇಲ್ಲ, ಸರ್ವನಾಶ ಮಾಡಿಬಿಟ್ರಿ ನನ್ನ ಸ್ವತಂತ್ರನ ಅಂತಾನೆ ಜೀವ. ಇದನ್ನು ಹೇಳೋಕೆ ಅರ್ಜೆಂಟು ಅಂತ ಬಾತ್ರೂಮ್ಗೆ ಎಳ್ಕೊಂಡು ಬಂದ್ರಾ? ನಾನು ನನ್ನ ಅಮ್ಮನ ಜೊತೆ ಮುಖ್ಯವಾದ ವಿಷಯ ಮಾತಾಡೋದಿದೆ ಅಂತಾಳೆ ರಚನಾ. ಮಾತಾಡಬಾರ್ದು ಅಂತಲೇ ನಿಮ್ಮನ್ನು ಕರ್ಕೊಂಡು ಬಂದಿದ್ದು ಇಲ್ಲಿಗೆ. ನಮ್ಮ ಮದುವೆ ಬಗ್ಗೆ, ಅದೇ ನೀವು ನನ್ನ ಬಕ್ರಾ ಮಾಡಿರೋ ಸುಳ್ಳು ಮದುವೆ ಬಗ್ಗೆ ನಿಮ್ಮ ತಾಯಿಗೆ ನೀವು ಹೇಳೋ ಹಾಗಿಲ್ಲ ಅಂತಾನೆ ಜೀವ. ಯಾಕೆ ಹೇಳಿದರೆ ಏನಾಗುತ್ತೆ ಅಂತಾಳೆ ರಚನಾ. ಹೇಳಬೇಡಿ ಅಷ್ಟೇ ಅಂತಾನೆ ಜೀವ. ನಾನು ನಮ್ಮ ಅಮ್ಮನಿಂದ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ ಅಂತಾಳೆ ರಚನಾ. ಈ ವಿಷಯನ ಮುಚ್ಚಿಡಿ ಸಾಕು ಅಂತಾನೆ ಜೀವ. ಅದೆಲ್ಲ ಆಗಲ್ಲ ರೀ, ನಾನು ಅಮ್ಮಂಗೆ ಸುಳ್ಳು ಹೇಳೋದಿಲ್ಲ ಅಂತಾಳೆ ರಚನಾ. ಹೇಳಬೇಡಿ ಅಷ್ಟೇ ಅಂತಾನೆ ಜೀವ. ಅಮ್ಮ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸತ್ಯ ಹೇಳುವಂತ ಆಣೆ ಮಾಡಿಸಿದ್ದಾರೆ, ನಾನು ಸುಳ್ಳು ಹೇಳೋದಕ್ಕಾಗಲ್ಲ ಜೀವ ಅಂತ ರಚನಾ ಹೋಗುವಾಗ ಅವಳನ್ನು ಎಳೆದು ಬಾಯಿ ಮುಚ್ಚಿ ಹೇಳ್ತಾ ಇರೋದು ಅರ್ಥ ಆಗ್ತಿಲ್ವಾ ನಿಮಗೆ ಅಂತಾನೆ. ಆಗ ಒಬ್ರಿಗೊಬ್ಬರು ಹಾಗೆ ನೋಡ್ತಾ ಕಳೆದು ಹೋಗ್ತಾರೆ. ಆಗ ವಜ್ರೇಶ್ವರಿ ಬಂದು ಬಾತ್ರೂಮ್ ಬಾಗಿಲು ತೆರೆದು ಶಾಕ್ನಿಂದ ನೋಡ್ತಾರೆ. ಅದು ರಚನಾ ಅಂತ ಹೋಗ್ತಾನೆ ಜೀವ. ರಚನಾನು ಅಮ್ಮ ಅದು ಜೀವ ಅಂತಾಳೆ. ಈಚೆ ಬಾಲ, ಅಮ್ಮ ಆ ಕಟುಕನ್ನ ಏನಾದರೂ ಬರೋಕೆ ಹೇಳಿದ್ದ ಅಂತಾನೆ. ಏನೋ ಹೀಗೆ ಮಾತಾಡ್ತೀಯಾ, ನಿಮ್ಮ ಅಪ್ಪ ಕಣೋ ಅವರು ಅಂತಾರೆ ಲಲಿತಾ. ಹಾಂ, ಆ ಕಟುಕನ ಬಗ್ಗೆ ಹೇಳ್ತಿರೋದು, ನಿನ್ನನ್ನು ಏನಾದರೂ ಪಿಕಪ್ ಮಾಡೋಕ್ಕೆ ಬರೋಕೆ ಹೇಳಿದ್ದ ಅಂತಾನೆ ಬಾಲ. ಇಲ್ವಲ್ಲ ಅಂತಾರೆ ಲಲಿತಾ. ಮತ್ತ್ಯಾಕೆ ಬಂದಿದ್ದಾನೆ ಇಲ್ಲಿ ಅಂತಾರೆ ಬಾಲ. ಇಲ್ಲಿಗೆ ಬಂದಿದ್ದೀರಾ ಬಂದಿದ್ದಾರಾ ಯಾಕೆ ಅಂತಾರೆ ಲಲಿತಾ. ಆಗ ಕೃಷ್ಣ ಬಂದು ಅಜ್ಜಿ ಬನ್ನಿ ಆಟ ಆಡೋಣ ಅಂತ ಅವರನ್ನು ಎಳ್ಕೊಂಡು ಹೋಗ್ತಾಳೆ. ಆಗ ಅಲ್ಲಿಗೆ ಜೀವ ಬರ್ತಾನೆ. ಲೋ ಜೀವ, ನಮ್ಮ ಅಪ್ಪ ಬಂದಿದ್ದಾನೆ ಕಣೋ ಅಂತಾನೆ ಬಾಲ. ಯಾಕೆ ಅಂತಾನೆ ಜೀವ. ರಚನಾಗೂ ಜೀವಾಗೂ ಮದುವೆ ಆಗಿಲ್ಲ, ಅದನ್ನು ನಾನು ಪ್ರೂವ್ ಮಾಡ್ತೀನಿ, ಅದಕ್ಕೆ ಬಂದಿರೋದು ಅಂತ ಹೇಳ್ದ ಅಂತಾನೆ ಬಾಲ. ಅರಳು ಮರಳಿನ ವಯಸ್ಸೇನೋ ಗೊಟಗೊಟ ಅಂತಿರಬೇಕು, ನೀನು ತಲೆ ಕೆಡಿಸ್ಕೋಬೇಡ ಹಾಂ ಅಂತಾನೆ ಜೀವ. ಇಲ್ಲ ಮಗ, ಆ ವಯ್ಯನ ಹಾಗೆಲ್ಲ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಇಷ್ಟು ದೂರ ಬಂದಿದ್ದಾರೆ ಅಂತ ಹೇಳಿದರೆ ಏನೋ ಸ್ಕೀಮ್ ಹಾಕ್ಕೊಂಡು ಬಂದಿದ್ದಾರೆ ಲಾಯರ್ ಸಾಹೇಬ್ರು ಅಂತಾನೆ ಬಾಲ. ಆಗ ಜೀವಾಗೆ ವಜ್ರೇಶ್ವರಿ ಫೋನಲ್ಲಿ ಮಾತಾಡಿದ್ದು ನೆನಪಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.